ಕೆಲವು ಸಿನಿಮಾಗಳ ಪಾತ್ರವೇ ಹಾಗೆ ತುಂಬ ಕಾಡುತ್ತವೆ. ಸಿನಿಮಾ ನೋಡಿದ ನಂತರವೂ ಆ ಪಾತ್ರಗಳು ಕಾಡುತ್ತವೆ, ಆ ಕಲಾವಿದನಿಗೂ ಕಾಡುತ್ತವೆ. ಈ ಥರದ ಒಂದು ಪಾತ್ರ ನನ್ನ ಜೀವನದಲ್ಲಿ ಸಿಕ್ಕಿದ್ದು ತುಂಬ ಖುಷಿ ಕೊಡುತ್ತೆ, ಖುಷಿ ಕೊಟ್ಟಿದೆ ಅಂತಲೂ ಹೇಳ್ತಾರೆ. ತುಂಬ ಜನ ಆ ಪಾತ್ರಗಳನ್ನು ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಮಫ್ತಿ ಚಿತ್ರದ shivanna ಅಭಿನಯದ ಭೖರತಿ ರಣಗಲ್ಲು ಎಂಬ ಈ ಪಾತ್ರ ತುಂಬ ಜನರನ್ನು ಕಾಡಿದೆ. ಸಿನಿಮಾ ನೋಡಿದವರು ಅನೇಕ ಜನರು ಕೂಡ ಹೊರಗಡೆ ಬಂದ ನಂತರ ಕೂಡ ಆ ಪಾತ್ರದ ಮ್ಯಾನರಿಸಮ್ ಕೂಡ ತುಂಬ ಇಷ್ಟಪಟ್ಟಿದ್ದಾರೆ. ಈಗ ಅದೇ ಹೆಸರಿನ, ಅಂದರೆ ಭೖರತಿ ರಣಗಲ್ ಎಂಬ ಹೆಸರಿನ ಚಿತ್ರ ಈಗ ತೆರೆ ಕಾಣಲು ಸಿದ್ಧವಾಗಿದೆ. ಅದರ ಹಾಡು ಈಗ ತುಂಬಾ ಸದ್ದು ಮಾಡ್ತಾ ಇದೆ. ಟೈಟಲ್ ಟ್ರ್ಯಾಕ್ನ ಹಾಡು ಈಗ ಎಲ್ಲೆಡೆ ಪ್ರಚಾರವನ್ನು ಗಿಟ್ಟಿಸಿಕೊಂಡಿದೆ. ಈ ಹಾಡು 7ನೇ ಸ್ಥಾನದಲ್ಲಿದೆ. ಈ ಹಾಡನ್ನು ಕಿನ್ನಳರಾಜ್ ಅವರು ಬರೆದಿದ್ದಾರೆ, ರವಿ ಬಸ್ರೂರ್ ಅವರು ಸಂಗೀತ ನೀಡಿದ್ದಾರೆ, ಹಾಗೆ ಸಂತೋಷ್ ವೆಂಕಿ ಅವರು ಈ ಹಾಡನ್ನು ಹಾಡಿದ್ದಾರೆ. ಕಿನ್ನಳರಾಜ್ ಅವರ ಹಾಡನ್ನು ಈಗಾಗಲೇ ನೀವು ಕೇಳಿದ್ದೀರಾ. KGF ಅಲ್ಲಿ ತಾಯಿ ಬಗ್ಗೆ ಬರೆದ ಹಾಡು ತುಂಬಾ ಸದ್ದು ಮಾಡಿತ್ತು. ಈಗಲೂ ಅದು ಸದ್ದು ಮಾಡ್ತಾನೇ ಇದೆ. ಈ ಹಾಡನ್ನು ಅಂದರೆ ಭೖರತಿ ರಣಗಲ್ ಚಿತ್ರಕ್ಕೂ ಕೂಡ ಅವರೇ ಹಾಡನ್ನು ಬರೆದಿದ್ದಾರೆ. ಎಲ್ಲ ಸರಿಯಾಗಿದ್ದರೆ ಈಗ ಅಂದರೆ ಆಗಸ್ಟ್ 15ಕ್ಕೆ ಈ ಭೖರತಿ ರಣಗಲ್ ಚಿತ್ರ ಬಿಡುಗಡೆ ಆಗಬೇಕಿತ್ತು. ಆದರೆ ಕಾರಣಾಂತರದಿಂದ ಅದು ಮುಂದಕ್ಕೆ ಹೋಗಿದೆ. ಸದ್ಯದಲ್ಲೇ ಬಿಡುಗಡೆಯನ್ನು ಕೂಡ ಅವರು ಅನೌನ್ಸ್ ಮಾಡಲಿದ್ದಾರೆ.